ಓಂ ಗುರುಭ್ಯೋ ನಮಃ. ಅಭ್ಯಾಂಜನತಿಮಿರಾಂಜನ ಜ್ಞಾನಾಂಜನ ಶಲಾಕೆಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರವೇ ನಮಃ. ಓಂ ಗುರುಭ್ಯೋ ನಮಃ, ಮಾತ್ರೇ ನಮಃ, ಪಿತೃದೇವೋ ನಮಃ. ಇಂದಿನ ವಿಡಿಯೋದಲ್ಲಿ ತಾವು ನಾನು ಹೇಳಿಕೊಟ್ಟುವಂತಹ ವಿಷಯಗಳ ಬಗ್ಗೆ ಅಸ್ಟ್ರಾಲಜಿಯಲ್ಲಿ ಸರಿಯಾಗಿ ಕೇಳಿಸ್ಕೊಂಡು ಅದನ್ನು ನೀಟಾಗಿ ಪಾಲಿಸಿದ್ದಾದಲ್ಲಿ ನೀವು ಮುಕ್ಕಾಲು ಭಾಗ ಅಸ್ಟ್ರಾಲಜಿಯನ್ನು ಕಲಿತಿರುವರಂತ ಆಗಿರುತ್ತಾರೆ. ಅಸ್ಟ್ರಾಲಜಿಯನ್ನು ಹೇಳಲಿಕ್ಕೂ ಕೂಡ ನಿಮಗೆ ಬರಲಿಕ್ಕಾಗುತ್ತೆ. ಇದನ್ನು ನೀಟಾಗಿ ನೀವು ಕಲಿತರೆ ನಿಮಗೆ ಅಸ್ಟ್ರಾಲಜಿ ತುಂಬಾ ಸುಲಭ ಅಂತಲೇ ಕೂಡ ನಾನು ಹೇಳ್ತಾ ಇದ್ದೀನಿ. ಇದನ್ನು ಈ ವಿಡಿಯೋವನ್ನು ಗಮನವಿಟ್ಟು ಕೇಳಿಸ್ಕೊಳ್ಳಿ, ತುಂಬ ಕಲ್ತ್ಕೊಳ್ಳಿ ಚೆನ್ನಾಗಿ. ನಾನು ಹೇಳಿದ್ದನ್ನೆಲ್ಲ ನೀಟಾಗಿ ಕಲ್ತ್ಕೊಂಡ್ರೆ ನಿಮಗೆ ತುಂಬಾ ಒಳ್ಳೆಯದಾಗುತ್ತೆ. ಮಕರ ರಾಶಿಯಲ್ಲಿ ಶುಭ ಗ್ರಹಗಳು ಯಾವುವು, ಅಶುಭ ಗ್ರಹಗಳು ಯಾವುವು ಅಂತನ ಈಗ ನಾವು ತಿಳ್ಕೊಳ್ಳೋಣ. ಮತ್ತು ಪಂಚಭೂತಗಳು ಯಾವುವು ಅಂತಲೂ ಕೂಡ ತಿಳಿಸ್ಕೊಡ್ತೀನಿ. ಚರರಾಶಿಗಳು, ಸ್ಥಿರ ರಾಶಿಗಳು ಮತ್ತು ದ್ವಿಸ್ವಭಾವ ರಾಶಿಗಳು ಯಾವುವು ಅಂತಲೂ ಕೂಡ ನಾನು ತಿಳಿಸ್ಕೊಡ್ತೀನಿ. ಜೀವನದ ಪುರುಷಾರ್ಥಗಳು ಯಾವುವು ಅಂತಲೂ ಕೂಡ ನಾವು ತಿಳ್ಕೊಳ್ಳೋಣ ಇವತ್ತಿನ ವಿಡಿಯೋದಲ್ಲಿ. ಮತ್ತು ಮಿತ್ರಗ್ರಹಗಳು ಯಾರು ಮತ್ತು ದೇವತಾ ಗ್ರಹಗಳು ಯಾರು ಅಂತಲೂ ಕೂಡ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ನೀಟಾಗಿ ಕೇಳಿಸ್ಕೊಳ್ಳಿ, ನಾನು ನೀಟಾಗಿ ಹೇಳ್ಕೊಡ್ತೀನಿ. ನನ್ನ ನೀಟಿನಲ್ಲಿ ನಮಗೆ ಹೇಳ್ಕೊಟ್ಟಿರುವಂತಹ ವಿಷಯಗಳನ್ನು, ಅಸ್ಟ್ರಾಲಜಿಯನ್ನು ನಿಮಗೆ ನಾನು ತಿಳಿಸ್ಪಡಿಸ್ತಾ ಇದ್ದೀನಿ. ನಾನೇ ಸ್ವತಃ ಬರೆದು ನಿಮಗೆ ನೋಟ್ಸ್ ಮುಖಾಂತರ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನಮ್ಮ ನೋಟ್ಸ್ ಬೇರೆ ಇದೆ, ಬಟ್ ನಿಮಗೆ ಬೇರೆ ನೋಟ್ಸ್ನಲ್ಲಿ ನಾನು ಬರೆದು ತೋರಿಸ್ತಾ ಇದ್ದೀನಿ. ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಇದು ನಮ್ಮ ಗುರುಗಳು ನಮಗೆ ಬರೆಸಿ ಕೊಟ್ಟಿರುವಂತಹ ನೋಟ್ಸು ಇದು. ಈಗ ನಾನು ನಿಮಗೆ ಬೇರೆ ನೋಟ್ಸ್ನ ಮುಖಾಂತರ ನಾನು ತೋರಿಸ್ಕೊಡ್ತಾ ಇದ್ದೀನಿ ಬರೆದು. ನೋಡಿ, ಇದು ಈಗ ನಾನು ಬರೆದು ನಿಮಗೆ ಹೇಳ್ಕೊಡುವಂತಹ ವಿಷಯಗಳು ಇವು ಅಸ್ಟ್ರಾಲಜಿಯ ಬಗ್ಗೆ. ನೋಡಿ, ಈಗ ನಾವು ಮೊದಲು ಮಕರ ರಾಶಿಯ ಶುಭ ಮತ್ತು ಅಶುಭ ಫಲಗಳನ್ನು ನೋಡೋಣ. ಅದಕ್ಕೆ ಮುಂಚೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಇರೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಮಕರ ರಾಶಿ ಶುಭ ಮತ್ತು ಅಶುಭ ಫಲಗಳನ್ನು ನಾವು ಈಗ ನೋಡೋಣ. ನೋಡಿ, ಮಧ್ಯದಲ್ಲಿ ಒಂದು ಟ್ರಯಾಂಗಲ್ ಬರೆದಿದ್ದೀವಿ. ಇದು ಏನಂತಂದರೆ ಇದನ್ನು ಕೇಂದ್ರ ಕೋನಗಳು ಅಂತ ಹೇಳುತ್ತೇವೆ.
ಈಗ ಮಕರ ರಾಶಿಗೆ, ಈಗ ನಮ್ಮ ರಾಶಿ ಮಕರ ರಾಶಿ ಅಂತ ತಿಳ್ಕೊಳ್ಳೋಣ. ನಿಮ್ಮ ರಾಶಿ ಯಾವುದಾದ್ರೂ ಆಗಲಿ, ನಿಮ್ಮ ರಾಶಿಯಿಂದ ಕೇಂದ್ರ ರಾಶಿಗಳು ಯಾವುವು ಯಾವುವು ಅಂತ ತಿಳ್ಕೊಳ್ಳಿ. ಈಗ ಇದು ನನ್ನ ರಾಶಿ ಅಂತಲೇ ತಿಳ್ಕೊಳ್ಳಿ. ಇದು ಮಕರ ರಾಶಿ. ಈ ಮಕರ ರಾಶಿಗೆ ಕೇಂದ್ರ ಕೋಣ ಸ್ಥಾನಗಳು ಯಾವುವು ಅಂತಂದರೆ ಒಂದನೇದು, ಐದನೇದು ಮತ್ತು ಒಂಬತ್ತನೇದು, ಇವು ಕೇಂದ್ರ ಸ್ಥಾನಗಳು. ಅದೇ ನಿಮ್ಮದು ಬೇರೆ ರಾಶಿ ಆಗಿದ್ದರೆ ಅದೇ 1, 5, 9ನೇ ರಾಶಿಗಳು ನಿಮಗೆ ಕೇಂದ್ರ ಸ್ಥಾನಗಳು ಆಗಿರುತ್ತವೆ. ಮತ್ತು ದುಸ್ಥಾನಗಳು ಯಾವುವು ಅಂತಂದರೆ ನೋಡಿ, ಈಗ ಕೇಂದ್ರ ಸ್ಥಾನಗಳು ಒಂದನೇದು, ಐದನೇದು, ಒಂಬತ್ತನೇದು ಕೇಂದ್ರ ಸ್ಥಾನಗಳು. ಇವು ದುಸ್ಥಾನಗಳು. ದುಸ್ಥಾನಗಳು ಅಂತಂದರೆ ಮೂರನೇದು, ಆರನೇದು, 11ನೇದು. ಈಗ ನನ್ನ ಮಕರ ರಾಶಿಗೆ ಮೂರನೇದು ಯಾವುದು? ಇದು ಮೀನರಾಶಿ ದುಸ್ಥಾನ ಆಗಿದೆ. ಮತ್ತು ಆರನೇ ರಾಶಿ ಮಿಥುನ ರಾಶಿ ದುಸ್ಥಾನ ಆಗಿದೆ, ಅಂದರೆ ಕೆಟ್ಟ ಸ್ಥಾನಗಳು ಅಂತ ಅರ್ಥ. ಮತ್ತು 11ನೇ ರಾಶಿ ವೃಶ್ಚಿಕ ರಾಶಿ, ಇದು ಕೂಡ ದುಸ್ಥಾನ ಆಗಿದೆ. ಈ ರೀತಿ ನೀವು ತಿಳ್ಕೋಬೇಕಾಗತ್ತೆ. ಇದೇ ರೀತಿ ಈಗ ನನ್ನ ಮಕರ ರಾಶಿ ನನ್ನ ರಾಶಿ ಅಂತಂದರೆ ಅಲ್ಲಿಂದನ 1 2 3 ಅಂತ ನೀವು ಬರೆದುಕೋಬೇಕು. ಅದೇ ನಿಮ್ಮದು ಮೀನರಾಶಿ ಅಂತ ಇಟ್ಕೊಳ್ಳಿ. ಮೀನರಾಶಿಯಿಂದ 1 2 3 ಈ ಥರ ನೀವು ಕೌಂಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿ ನೀವು ಸ್ಥಾನಗಳನ್ನು ಗುರುತಿಸ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ಒಂದನೇದು ಮಕರ ರಾಶಿ. ಮಕರ ರಾಶಿನಲ್ಲಿ ಶನಿ ಇರುತ್ತಾನೆ. ಶನಿ ಕೇಂದ್ರ ಸ್ಥಾನದಲ್ಲಿ ಇದ್ದಾನೆ. ಕೇಂದ್ರ ಸ್ಥಾನದಲ್ಲಿ ಇದ್ದಾಗ ಶನಿಗೆ ಏಳನೇ ರಾಶಿ ಯಾವುದು? 1 2 3 4 5 6 ಏಳನೇ ರಾಶಿ ಕಟಕ ರಾಶಿ ಆಗಿರುತ್ತೆ. ಚಂದ್ರನು ಒಳ್ಳೆಯ ರಾಶಿನಲ್ಲೇ ಇದ್ದಾನೆ. ಆದರೆ ನೋಡಿ, ಶನಿಗೂ ಮತ್ತು ಚಂದ್ರನಿಗೂ ಹಾಗೆ ಬರೋದಿಲ್ಲ, ಯಾಕಂದರೆ ಅವರಿಬ್ಬರು ವೈರಿಗಳು. ಆದ್ದರಿಂದ ಕಟಕ ರಾಶಿ ಇದಕ್ಕೆ ದುಸ್ಥಾನ ಆಗಿರುತ್ತದೆ. ದುಸ್ಥಾನ ಅಂತಂದರೆ ಕೆಟ್ಟ ಸ್ಥಾನ ಆಗಿರ್ತದೆ. ಅದರಿಂದ ತಾಯಿ ಸ್ಥಾನ ಒಳ್ಳೆಯದೇ ಆಗಿರೋದಿಲ್ಲ. ಚಂದ್ರನು ಒಳ್ಳೆಯ ಸ್ಥಾನದಲ್ಲಿ ಇದ್ದರೂ ಕೂಡ, ಅಂದರೆ ತಾಯಿ ಅಂತಂದರೆ ತವರು ಮನೆ ಒಳ್ಳೆಯ ಸ್ಥಾನದಲ್ಲಿ ಇದ್ದರೂ ಕೂಡ ಅದು ದುಸ್ಥಾನ ಆಗಿರುತ್ತದೆ. ಆದರೆ ಅದರಿಂದ ಫಲಗಳು ಸಿಗೋದು ಕಡಿಮೆ ಆಗಿರ್ತದೆ. ಈ ರೀತಿ ನೀವು ನೋಡ್ಕೋಬೇಕು. ಮತ್ತು ಶುಕ್ರನು ಐದನೇ ಸ್ಥಾನದಲ್ಲಿದ್ದಾನೆ. ಮಕರ ರಾಶಿಗೆ ಶುಕ್ರನು ಐದನೇ ಸ್ಥಾನ. ಐದನೇ ಸ್ಥಾನ ಯಾವುದು? ಕೇಂದ್ರ ಸ್ಥಾನ. ಶುಕ್ರನು ಕೇಂದ್ರ ಸ್ಥಾನದಲ್ಲಿದ್ದಾಗ ಶುಕ್ರನು ಒಳ್ಳೆಯ ಸ್ಥಾನದಲ್ಲಿದ್ದಾನೆ.
ಹೌದಾ? ಅದೇ 10ನೇ ಸ್ಥಾನದಲ್ಲಿ ಮತ್ತೆ ಶುಕ್ರನಿರೋದ್ರಿಂದ ಒಳ್ಳೆಯದೇ ಆಗುತ್ತದೆ. 10ನೇ ಸ್ಥಾನ ಅಂತಂದರೆ ತುಂಬ ಫಲದಾಯಕವಾದಂತಹ ಸ್ಥಾನ, ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ ಶುಕ್ರನು. ಈ ರೀತಿ ನೀವು ಅಸ್ಟ್ರಾಲಜಿಯನ್ನು ಗಮನಿಸಿಕೊಂಡು ನೀವು ಬೇರೆಯವರಿಗೆ ಹೇಳಬಹುದು. ಈಗ ನೋಡಿ, ಶುಕ್ರನದಾಯಿತು. ಈಗ ಬುಧ ಸ್ಥಾನ ನೋಡೋಣ. ಬುಧನು 9ನೇ ಸ್ಥಾನದಲ್ಲಿದ್ದಾನೆ. ಬುಧ ಕೇಂದ್ರ ಸ್ಥಾನದಲ್ಲಿ 9ನೇ ಸ್ಥಾನ ಇದೆ. 9ನೇ ಸ್ಥಾನ ಅಂತಂದರೆ ಕೇಂದ್ರ ಸ್ಥಾನ. ಬುಧನು 9ನೇ ಸ್ಥಾನದಲ್ಲಿದ್ದಾನೆ. 9ನೇ ಸ್ಥಾನದಲ್ಲಿ ಬುಧನಿದ್ದಾಗ, 9ನೇ ಸ್ಥಾನದಲ್ಲಿ ಬುಧನಿದ್ದು ಮತ್ತೆ ಮೂಲ ತ್ರಿಕೋನ ಸ್ಥಾನದಲ್ಲಿ ಕೂಡ 6ನೇ ಸ್ಥಾನದಲ್ಲಿ ಬುಧನಿ ಇರುವುದರಿಂದ ತುಂಬಾ ಬುಧನು ಒಳ್ಳೆಯ ಫಲಗಳನ್ನು ಕೊಡುತ್ತಾನೆ. ಆದರೆ ತುಂಬಾ ಡಬಲ್ ಡಬಲ್ ಫಲಗಳನ್ನು ಕೂಡ ಕೊಡುತ್ತಾನೆ. ಒಂದು ಮನೆ ಕಟ್ಟುವ ಬದಲು ಎರಡೆರಡು ಮನೆ ಕಟ್ಟಬೋದು ಇಂಥ ಮಕರ ರಾಶಿಯವರು. ಅದೇ ಥರ ಎಲ್ಲ ನೀವು ಶುಭ ಅಶುಭ ಫಲಗಳನ್ನು ನೋಡ್ಕೋಬೋದು. ನೋಡಿ, ಶುಭ ಗ್ರಹಗಳು ಯಾವುವು ಅಂತಂದರೆ ಮಕರ ರಾಶಿಗೆ ಶನಿ, ಶುಕ್ರ, ಬುಧ. ಮತ್ತು ಅಶುಭ ಗ್ರಹಗಳು ಯಾವುವು ಅಂತಂದರೆ ಕುಜ, ಚಂದ್ರ ಮತ್ತು ಗುರು. ಈ ರೀತಿ ನೀವು ಸ್ಥಾನಗಳನ್ನು, ದುಸ್ಥಾನಗಳು ಯಾವುವು, ಕೇಂದ್ರ ಸ್ಥಾನಗಳು ಯಾವುವು, ಮೂಲ ತ್ರಿಕೋನ ಸ್ಥಾನಗಳು ಯಾವುವು ಅಂತ ನೀವು ಕಂಡುಹಿಡ್ಕೋಬೋದು. ಈಗ ನಾವು ಪಂಚಭೂತಗಳನ್ನು ನೋಡೋಣ. ಪಂಚಭೂತಗಳು ಅಂತಂದರೆ ನೋಡಿ, ಇದು ಒಂದನೇದು ಅಂತಂದರೆ ಮೇಷರಾಶಿ, ವೃಷಭ ರಾಶಿ, ಮಿಥುನ ರಾಶಿ. ಈ ರೀತಿ ರಾಶಿಗಳನ್ನು ನೀವು ಈಗಾಗಲೇ ನಿಮಗೆ ಬರೆದು ಕೊಟ್ಟಿದ್ದೀನಿ. ಒಂದರಿಂದ ನೀವು ಲೆಕ್ಕ ಮಾಡ್ಕೋಬೋದು. ಒಂದನೇದು ಮೇಷರಾಶಿ. ಮೇಷರಾಶಿ ಅಂತಂದರೆ ಪಂಚಭೂತಗಳು ನೋಡಿ, ಅಗ್ನಿ, ಪೃಥ್ವಿ, ವಾಯು, ಜಲ, ಈ 4 ಪಂಚಭೂತಗಳು. ಒಂದನೇದು ಮೇಷರಾಶಿಗೆ ಅಗ್ನಿ, ಪಂಚಭೂತಗಳಲ್ಲಿ ಅಗ್ನಿ. ವೃಷಭ ರಾಶಿಗೆ ಪೃಥ್ವಿ, ಮಿಥುನ ರಾಶಿಗೆ ವಾಯು, ಕಟಕ ರಾಶಿಗೆ ಜಲ, ಈ ರೀತಿ ಬಂದಿದೆ. ಮತ್ತು ಅಗ್ನಿ ಸಿಂಹರಾಶಿಗೆ, ಕನ್ಯಾ ರಾಶಿಗೆ ಪೃಥ್ವಿ, ತುಲಾ ರಾಶಿಗೆ ವಾಯು, ವೃಶ್ಚಿಕ ರಾಶಿಗೆ ಜಲ, ಧನಸ್ಸು ರಾಶಿಗೆ ಅಗ್ನಿ, ಮಕರ ರಾಶಿಗೆ ಪೃಥ್ವಿ, ಕುಂಭರಾಶಿಗೆ ವಾಯು, ಮೀನರಾಶಿಗೆ ಜಲ. ಈ ರೀತಿ ನೋಡಿ, ಈ ನಾಲ್ಕಾದ ಮೇಲೆ ಮತ್ತೆ ರಿಪೀಟ್ ಆಗುತ್ತೆ. ಮತ್ತೆ 4, ಅಗ್ನಿ, ಪೃಥ್ವಿ, ವಾಯು, ಜಲ, ಮತ್ತೆ ಅಗ್ನಿ, ಪೃಥ್ವಿ, ವಾಯು, ಜಲ, ಈ ರೀತಿ ಬರುತ್ತದೆ. ಈ ರೀತಿ ನೀವು ಪಂಚಭೂತಗಳನ್ನು ಕೂಡ ಲೆಕ್ಕ ಮಾಡ್ಕೋಬೋದು. ಒಂದು ವೇಳೆ ನಿಮ್ಮದು ಕುಂಭರಾಶಿ ಅಂತಂದರೆ ಅಗ್ನಿ ಎಲ್ಲಿಗೆ ಬರುತ್ತೆ? ಕುಂಭರಾಶಿಗೆ ಬರುತ್ತೆ. ಪೃಥ್ವಿ ಎಲ್ಲಿಗೆ ಬರುತ್ತೆ? ಮೀನರಾಶಿಗೆ ಬರುತ್ತೆ.
ಮೇಷರಾಶಿಗೆ ಯಾವ್ದು ಬರುತ್ತೆ? ವಾಯು ಬರುತ್ತೆ. ವೃಷಭ ರಾಶಿಗೆ ಯಾವ್ದು ಬರುತ್ತೆ? ಜಲ ಬರುತ್ತೆ, ಜಲ ತತ್ವ ಬರುತ್ತೆ. ಈ ರೀತಿ ಪಂಚಭೂತಗಳನ್ನು ತಿಳ್ಕೊಬೋದು. ನೋಡಿ, ಪಂಚಭೂತಗಳಲ್ಲಿ ಅಗ್ನಿ ತತ್ವಗಳು ಯಾವುವು ಅಂತನ ನಾನು ಇಲ್ಲಿ ಬರೆದು ತೋರಿಸಿದ್ದೇನೆ. ಅಗ್ನಿ ತತ್ವಗಳು ಹೊಂದಿರುವಂತಹ ರಾಶಿಗಳು ಪಂಚಭೂತಗಳಲ್ಲಿ ನೋಡಿ, ಒಂದನೇದು ಮೇಷ, ಐದನೇದು ಸಿಂಹ, ಒಂಬತ್ತನೇದು ಧನಸ್ಸು. ನೋಡಿ, ಇಲ್ಲಿ ಇದೆ. ಇಲ್ಲಿ ಮೇಷರಾಶಿನಲ್ಲಿ ಯಾವುದಿದೆ? ಅಗ್ನಿತತ್ವ ಇದೆ. ಮತ್ತು ಸಿಂಹರಾಶಿನಲ್ಲಿ ಯಾವುದಿದೆ? ಅಗ್ನಿತತ್ವ ಇದೆ. ಮತ್ತು ಧನುಸು ರಾಶಿನಲ್ಲಿ ಯಾವುದಿದೆ? ಅಗ್ನಿತತ್ವ ಇದೆ. ಈ ರೀತಿ ನೀವು ಅಗ್ನಿತತ್ವಗಳನ್ನು ಹೊಂದಿರುವಂಥ ರಾಶಿಗಳನ್ನು ಕಂಡುಹಿಡಿಯಬಹುದು. ಈಗ ಪೃಥ್ವಿ ತತ್ವಗಳು ಯಾವುವು ಅಂತ ತಿಳಿದುಕೊಳ್ಳೋಣ. ವೃಷಭ, ಕನ್ಯಾ, ಮಕರ ಈ ಮೂರು ಕೂಡ ಪೃಥ್ವಿ ತತ್ವಗಳು. ವಾಯು ತತ್ವಗಳನ್ನು ತಿಳ್ಕೊಳ್ಳೋಣ. ಮಿಥುನ, ತುಳ, ಕುಂಭ. ಮತ್ತು ಹೇಳಬೇಕಾ ನಿಮಗೆ ಎಲ್ಲ ತೋರಿಸ್ಕೊಡ್ಬೇಕು ಅಂತಂದರೆ ತೋರಿಸ್ಕೊಡ್ತೀನಿ. ನೋಡಿ, ಪೃಥ್ವಿ ತತ್ವಗಳು ಅಂತಂದರೆ ವೃಷಭ, ನೋಡಿ ಇಲ್ಲಿ ಕನ್ಯಾ, ಮತ್ತು ಇಲ್ಲಿ ಮಕರ ಪೃಥ್ವಿ ತತ್ವಗಳು. ಈ ರೀತಿ ನೀವು ನೋಡ್ಕೋಬೇಕು. ಇದೇ ರೀತಿ ಮತ್ತೆ ಜಲತತ್ವವನ್ನು ನೋಡ್ಕೊಳ್ಳೋಣ. ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ ಈ ಮೂರು ಕೂಡ ಜಲತತ್ವಗಳು. ವಾಯುತತ್ವಗಳು ಮಿಥುನ, ತುಲಾ, ಕುಂಭ. ಈ ರೀತಿ ನೀವು ಬರೆದುಕೊಂಡು ಬೈಹಾರ್ಟ್ ಮಾಡಿ. ಬೈಹಾರ್ಟ್ ಮಾಡಿದರೆ ನಿಮಗೆ ಆ ರಾಶಿಗಳನ್ನು ಯಾವ ರೀತಿ ನೋಡಬೇಕು ಅಂತ ಕೂಡ ನಿಮಗೆ ಗೊತ್ತಾಗುತ್ತೆ. ಈಗ ಚರರಾಶಿಗಳು, ಸ್ಥಿರ ರಾಶಿಗಳು ಮತ್ತು ದ್ವಿಸ್ವಭಾವ ರಾಶಿಗಳು ಯಾವುವು ಅಂತ ಕೂಡ ನಾವು ನೋಡೋಣ. ನೋಡಿ, ಈ ರೀತಿ ಕುಂಡಲಿಯನ್ನು ಹಾಕ್ಕೊಳ್ಳಿ. ಹಾಕ್ಕೊಂಡು ಇದು ಮೇಷ, ವೃಷಭ ಗೊತ್ತಿದೆಯಲ್ಲ, ಇವೆಲ್ಲನೂ ಕೂಡ ಬರೆದಿಟ್ಕೊಳ್ಳಿ. ಇದು ಚರರಾಶಿ ಮತ್ತು ಸ್ಥಿರ ರಾಶಿ, ದ್ವಿಸ್ವಭಾವ ರಾಶಿ, ಈ ರೀತಿ ಮೂರು ರಾಶಿಗಳಿರುತ್ತೆ. ಮತ್ತೆ ರಿಪೀಟ್ ಆಗುತ್ತೆ. ಚರ, ಸ್ಥಿರ, ದ್ವಿಸ್ವಭಾವ, ಚರ, ಸ್ಥಿರ, ದ್ವಿಸ್ವಭಾವ, ಚರ, ಸ್ಥಿರ, ದ್ವಿಸ್ವಭಾವ. ಈ ರೀತಿ ಚರ, ಸ್ಥಿರ, ದ್ವಿಸ್ವಭಾವ ರಾಶಿಗಳನ್ನು ನೀವು ಈ ಥರ ಬರೆದುಕೊಳ್ಳಿ. ಬರೆದುಕೊಂಡು ಇವುಗಳನ್ನು ಕೂಡ ಬೈಹಾರ್ಟ್ ಮಾಡ್ಕೊಳ್ಳಿ. ಚರರಾಶಿಗಳು ಯಾವಂತಂದರೆ ಮೇಷ, ಕಟಕ, ತುಳ, ಮಕರ. ಸ್ಥಿರ ರಾಶಿಗಳು ವೃಷಭ, ಸಿಂಹ, ವೃಶ್ಚಿಕ, ಕುಂಭ.
ದ್ವಿಸ್ವಭಾವ ರಾಶಿಗಳು ಮಿಥುನ, ಕನ್ಯಾ, ಧನಸ್ಸು, ಮೀನ. ದ್ವಿಸ್ವಭಾವ ರಾಶಿಗಳು ಅಂತಂದರೆ ನಿಮ್ಗೆ ಅರ್ಥ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ. ಏನಂತಂದರೆ ಮಿಥುನ ರಾಶಿಯವರು ಒಂದು ಹೆಣ್ಣಿನ ಹಾಗೆ ಇಲ್ಲ ಗಂಡಿನ ಹಾಗೆ ಎರಡೂ ಥರನೂ ಕೂಡ ಇರುತ್ತಾರೆ. ಅವರು ಹೆಣ್ಣು ಪಾತ್ರೆ ತೊಳೆಯೋದು, ಅಡುಗೆ ಮಾಡೋದು ಎಲ್ಲ ಇರುತ್ತೆ. ಈ ಗಂಡಾಗಿದ್ದರೂ ಕೂಡ ಅವರು ಪಾತ್ರೆ ತೊಳೆಯೋದು, ಅಡುಗೆ ಮಾಡೋಕ್ಕೂ ಕೂಡ ಸಹಾಯ ಮಾಡೋದು, ಅವರೇ ಮಾಡೋದು, ಈ ಥರ ಇರ್ತಾರೆ. ಇಂಥವುಗಳನ್ನು ದ್ವಿಸ್ವಭಾವ ರಾಶಿಗಳು ಅಂತ ಕೂಡ ಕರೀತಾರೆ. ಕನ್ಯಾ ರಾಶಿನಲ್ಲಿ, ಧನುಸು ರಾಶಿನಲ್ಲಿ, ಮೀನ ರಾಶಿನಲ್ಲಿ ಇವರು 4 ರಾಶಿಯವರು ದ್ವಿಸ್ವಭಾವ ರಾಶಿಗಳು. ಹೆಣ್ಣಿನ ಹೆಂಗಸರಲ್ಲಿ ತುಂಬಾ ಫ್ರೆಂಡ್ಶಿಪ್ ಮಾಡ್ತಾರೆ ಇವರು. ಅಡುಗೆ ಮಾಡೋಕ್ಕೂ ಹೆಲ್ಪ್ ಮಾಡ್ತಾರೆ, ಅಡುಗೆನೂ ಮಾಡ್ತಾರೆ, ಪಾತ್ರೆ ತೊಳೀತಾರೆ, ಕಸ ಗುಡಿಸ್ತಾರೆ, ಎಲ್ಲ ಕೆಲಸಗಳು ಮಾಡ್ತಾರೆ ಈ ಗಂಡಸರು. ಹೆಂಗಸರು ಒಳ್ಳೆ ಗಂಡಸರ ಥರ ಕೂಡ ಅವರು ನಡತೆಗಳು ಇರುತ್ತವೆ. ಗಂಡಸರ ಥರ ಮಾತಾಡೋದು, ಗಂಡಸರ ಥರ ಕೂತ್ಕೊಳ್ಳೋದು, ಎದ್ದೇಳೋದು, ಇದೆಲ್ಲನೂ ಕೂಡ ಹೆಂಗಸರು ಮಾಡ್ತಾರೆ. ಇದನ್ನು ದ್ವಿಸ್ವಭಾವ ರಾಶಿಗಳು ಅಂತ ಹೇಳ್ತಾರೆ. ಸ್ಥಿರ ರಾಶಿಗಳು ಅಂತಂದರೆ ಒಂದು ಕಡೆ ನಿಂತು ಒಂಥರ ಗಂಭೀರವಾದಂತಹ ರಾಶಿಗಳು. ಅವರನ್ನು ಯಾರೂ ಅಲುಗಾಡ್ಸಕ್ಕೆ ಆಗೋದಿಲ್ಲ. ಅವರು ಸ್ಥಿರವಾಗಿ ಇರುವಂತಹ ಜನ. ಅವರು ಒಂದು ಕಡೆ ಮನೆ ಕಟ್ಟಿಕೊಂಡು ಒಂದೇ ಕಡೆ ಇರುವಂತಹವರು ಆಗಿರುತ್ತಾರೆ. ಮತ್ತು ಒಳ್ಳೆಯ ಸ್ವಭಾವದವರಾಗಿರುತ್ತಾರೆ. ತುಂಬಾ ಒಳ್ಳೆಯ ನಡತವುಳ್ಳವರು ಅಂತ ಗಂಭೀರ ಸ್ಥಾನದಲ್ಲಿರುವಂತಹವರು ಅಂತ ಹೇಳ್ಬೋದು. ಚರರಾಶಿಗಳು. ಚರರಾಶಿಗಳು ಅಂತಂದರೆ ಇವರು ಎರಡು ಮದುವೆನೂ ಆಗ್ಬೋದು. ಇವರು ಒಂದು ಮನುಷ್ಯತ್ವ ಇರೋದಿಲ್ಲ, ಚಂಚಲ ಮನಸ್ಸಿನಿಂದ ಇರುತ್ತಾರೆ. ಇದನ್ನು ಚರರಾಶಿಗಳು ಅಂತಲೂ ಕೂಡ ಕರೆಯುತ್ತಾರೆ. ಈಗ ಜೀವನದ ಪುರುಷಾರ್ಥಗಳನ್ನು ನಾವು ನೋಡೋಣ. ಜೀವನ ಪುರುಷಾರ್ಥಗಳು ಅಂತಂದರೆ ನೋಡಿ, ಈ ರೀತಿ ಕುಂಡಲಿಯನ್ನು ಬರೆದುಕೊಳ್ಳಿ. ಕುಂಡಲಿಯಲ್ಲಿ 1, 2, 3, 4 ಈ ರೀತಿ ಬರೆದುಕೊಂಡು ನೋಡಿ, ಮೇಷ, ವೃಷಭ, ಮಿಥುನ, ಕಟಕ, ಸಿಂಹ ಈ ರೀತಿ ಎಲ್ಲನೂ ಬರೆದುಕೊಂಡು ಅದರಲ್ಲಿ ನೀವು ಇವುಗಳನ್ನು ಬರ್ಕೋಬೋದು. ಧರ್ಮ, ಅರ್ಥ, ಕಾಮ, ಮೋಕ್ಷ ಈ 4 ಕೂಡ ಜೀವನದ ಪುರುಷಾರ್ಥಗಳು. ಮತ್ತು ನೋಡಿ, ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಧರ್ಮ, ಅರ್ಥ, ಕಾಮ, ಮೋಕ್ಷ. ಒಂದು ವೇಳೆ ನಿಮ್ಮದು ಈಗ ಕಟಕ ರಾಶಿ ಅಂತ ಇಟ್ಕೊಳ್ಳಿ. ಆಗ ಇಲ್ಲಿಂದ ನೀವು ಲೆಕ್ಕ ಮಾಡಬೇಕಂತಂದರೆ ಇಲ್ಲಿಗೆ ಧರ್ಮ ಬರುತ್ತೆ, ಕಾಮ ಇಲ್ಲಿಗೆ ಬರುತ್ತೆ, ಇಲ್ಲಿ ಮೋಕ್ಷ ಬರುತ್ತೆ. ಧರ್ಮ ಕಟಕ ರಾಶಿನಲ್ಲಿ ಧರ್ಮ, ಸಿಂಹದಲ್ಲಿ ಅರ್ಥ, ಇದರಲ್ಲಿ ಮೋಕ್ಷ ಈ ರೀತಿ ಬರುತ್ತದೆ. ಧರ್ಮ, ಅರ್ಥ, ಕಾಮ, ಮೋಕ್ಷ, ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ರೀತಿ ನೀವು ಕೌಂಟ್ ಮಾಡ್ಕೋಬೋದು. ಈ ರೀತಿ ನೀವು ಒಂದರಾದ ಮೇಲೆ ಒಂದು ಕೌಂಟ್ ಮಾಡ್ಕೊಳ್ಳಿ. ಈಗ ಧರ್ಮ ಹೊಂದಿರುವಂತಹ ರಾಶಿಗಳನ್ನು ನಾವು ನೋಡೋಣ. ಮೇಷರಾಶಿ, ಸಿಂಹರಾಶಿ, ಧನುಸ್ಸು ರಾಶಿ ಈ ಮೂರು ಕೂಡ ಧರ್ಮ ಹೊಂದಿರುವಂತಹ ರಾಶಿಗಳು. ಈಗ ಅರ್ಥ ಹೊಂದಿರುವಂಥ ರಾಶಿಗಳಂತಂದರೆ ವೃಷಭ, ಕನ್ಯಾ, ಮಕರ. ಕಾಮ ಹೊಂದಿರುವಂಥ ರಾಶಿಗಳಂತಂದರೆ ಮಿಥುನ, ತುಲಾ, ಕುಂಭ ಈ ಮೂರು ರಾಶಿಗಳು ಕಾಮ ಹೊಂದಿರುವಂತಹ ರಾಶಿಗಳು. ಮೋಕ್ಷ ಹೊಂದಿರುವಂತಹ ರಾಶಿಗಳು ಕಟಕ, ಸಿಂಹ, ಮೀನ. ಮೋಕ್ಷ ಹೊಂದಿರುವಂಥ ರಾಶಿಗಳು ಅಂತಂದರೆ ಏನಂತಂದರೆ ಇವರಿಗೆ ನನಗೆ ಅದು ಬೇಕು, ಇದು ಬೇಕು, ನನಗೆ ದುಡ್ಡು ಬೇಕು, ಐಶ್ವರ್ಯ ಬೇಕು, ಮನೆ ಬೇಕು, ಮಠ ಬೇಕು, ಏನೂ ಅವ್ರಿಗೆ ಅವುಗಳ ಮೇಲೆ ಜ್ಞಾನ ಅನ್ನೋದೇ ಬರೋದಿಲ್ಲ. ಅಂತಹ ರಾಶಿಗಳಂತಂದರೆ ಮೋಕ್ಷ ಹೊಂದಿರುವಂತಹ ರಾಶಿಗಳು ಕಟಕ ರಾಶಿ, ವೃಶ್ಚಿಕ ರಾಶಿ, ಮೀನರಾಶಿ. ಈ ರಾಶಿಗಳನ್ನು ಮೋಕ್ಷ ರಾಶಿಗಳು ಅಂತ ಹೇಳುತ್ತಾರೆ. ಕಾಮ ಹೊಂದಿರುವಂಥ ರಾಶಿಗಳಂತಂದರೆ ಇವರಿಗೆ ತುಂಬಾ ಬೇರೆ ಸಹವಾಸಗಳು, ತುಂಬಾ ಕೆಟ್ಟ ಕೆಟ್ಟಂತಹ ಸ್ವಭಾವಗಳು ಇರುವಂತಹ ರಾಶಿಗಳು ಆಗಿರುತ್ತವೆ. ಅರ್ಥ ಹೊಂದಿರುವಂಥ ರಾಶಿಗಳು ಅಂತಂದರೆ ಇವರು ಒಂದು ಅರ್ಥಪೂರ್ವಕವಾಗಿ ನಡ್ಕೊಳ್ಳುವಂತಹ ಮನುಷ್ಯರಾಗಿರುತ್ತಾರೆ ಮತ್ತು ಒಳ್ಳೆಯ ಮನಸ್ಸನ್ನು ಹೊಂದಿರುವಂತಹ ರಾಶಿಗಳಾಗಿರುತ್ತಾರೆ. ಧರ್ಮ ಹೊಂದಿರುವಂಥ ರಾಶಿಗಳಂತಂದರೆ ಈ ಮೂರು ರಾಶಿಗಳು. ಈ ರೀತಿ ನೀವು ತಿಳ್ಕೋಬೇಕು. ಪ್ರತಿಯೊಂದನ್ನು ನೀವು ತಿಳ್ಕೊಂಡ್ರೆ ನೀವು ಅಸ್ಟ್ರಾಲಜಿಯನ್ನು ತುಂಬ ಚೆನ್ನಾಗಿ ಹೇಳ್ಬೋದು. ಮತ್ತು ದೇವಗ್ರಹಗಳು ಯಾವುವು, ಮಿತ್ರಗ್ರಹಗಳು ಯಾವುವು ನೋಡಿ. ಮಿತ್ರಗ್ರಹಗಳು ಮತ್ತು ದೇವಗ್ರಹಗಳು. ದೇವಗ್ರಹಗಳಂತಂದರೆ ಮಂಗಳ, ಕುಜನು, ಸೂರ್ಯ, ಗುರು. ಮೇಷರಾಶಿಯಲ್ಲಿ ಮಂಗಳನಿದ್ದಾನೆ ಅಂದರೆ ಕುಜನಿದ್ದಾನೆ, ಸಿಂಹರಾಶಿನಲ್ಲಿ ಸೂರ್ಯನಿದ್ದಾನೆ, ಧನುಸ್ಸು ರಾಶಿನಲ್ಲಿ ಗುರು ಇದ್ದಾನೆ. ಇವರು ಮೂವರು ಕೂಡ ದೇವರಾಶಿಗಳು. ಮತ್ತು ಪೃಥ್ವಿ ತತ್ವದಲ್ಲಿ ಮಿತ್ರಗ್ರಹಗಳು ಯಾವುವು? ಪೃಥ್ವಿ ತತ್ವದಲ್ಲಿ ಅಂತಂದರೆ ಪೃಥ್ವಿ ತತ್ವ ರಾಶಿಗಳು ಯಾವುವು ಅಂತಂದರೆ ವೃಷಭ ರಾಶಿ, ಕನ್ಯಾ ರಾಶಿ, ಮಕರ ರಾಶಿ. ಈ ರಾಶಿನಲ್ಲಿ ಮಿತ್ರಗ್ರಹಗಳು ಅಂತಂದರೆ ಶುಕ್ರ, ಬುಧ, ಶನಿ ಈ ಮೂರು ಕೂಡ ಅರ್ಥ ರಾಶಿಗಳು. ಇವರು ಮಿತ್ರಗ್ರಹಗಳು ಆಗಿರುತ್ತಾರೆ. ಅರ್ಥವನ್ನು ಹೊಂದಿರುವಂತಹ ಗ್ರಹಗಳು, ಅರ್ಥವನ್ನು ಹೊಂದಿರುವಂತಹ ರಾಶಿಗಳು ಆಗಿರುತ್ತಾರೆ.
ಸ್ಟೂಡೆಂಟ್ಸ್, ಇಷ್ಟೆಲ್ಲ ಕಲ್ತ್ಕೊಂಡ್ರೆ ನೀವು ಇವೆಲ್ಲನೂ ಯಾವ ರೀತಿ ಅಂತ ನಾನು ಹೇಳ್ಕೊಟ್ಟಿದ್ದನ್ನು ಕಲ್ತ್ಕೊಂಡ್ರೆ ನಿಮಗೆ ಅಸ್ಟ್ರಾಲಜಿಯನ್ನು ಸರಿಯಾಗಿ ಹೇಳ್ಬೋದು. ನೀವು ಅದನ್ನು ನೀಟಾಗಿ ಗಮನಿಸ್ಕೊಂಡು ಮಿತ್ರಗ್ರಹಗಳು ಶತ್ರು ಸ್ಥಾನದಲ್ಲಿ ಇದ್ದಾರಾ ಇಲ್ವಾ, ಶತ್ರುಗ್ರಹಗಳು ಮಿತ್ರ ಸ್ಥಾನದಲ್ಲಿ ಇದ್ದಾರಾ ಇಲ್ವಾ ಅಂತ ನೋಡಿಕೊಂಡು ನೀವು ಅಸ್ಟ್ರಾಲಜಿಯನ್ನು ನೀಟಾಗಿ ಹೇಳ್ಬೋದು. ಇದೇ ಥರ ಚರರಾಶಿಗಳು ಯಾವ ಸ್ಥಾನದಲ್ಲಿದ್ದಾರೆ, ಆ ಚರರಾಶಿಗಳು ಅವ್ರ ಗುಣ ಧರ್ಮಗಳು ಹೇಗಿರುತ್ತವೆ, ಸ್ಥಿರ ರಾಶಿಗಳು ಗುಣಧರ್ಮಗಳು ಹೇಗಿರುತ್ತವೆ ಅಂತಲೂ ಕೂಡ ನೀವು ಹೇಳ್ಬೋದು. ಮತ್ತು ಎಲ್ಲನೂ ಕೂಡ ಇದೇ ಥರ ಕಾಮ ಅಂದರೆ ಏನು, ಮೋಕ್ಷ ಅಂದರೆ ಏನು, ಎಲ್ಲನೂ ನಾನು ಪುರುಷಾರ್ಥಗಳು ಎಲ್ಲನೂ ಹೇಳ್ಕೊಟ್ಟಿದ್ದೀನಿ. ಅದನ್ನು ನೀವು ಯಾವ ರೀತಿ ನೋಡಿಕೊಂಡು ಹೇಳಬೇಕು ಅಂತಲೂ ಕೂಡ ನೀವು ಅಸ್ಟ್ರಾಲಜಿನಲ್ಲಿ ಕಲ್ತ್ಕೊಳ್ಳಿ. ಇದೇ ಥರ ನಾನು ಹೇಳ್ಕೊಟ್ಟಿದ್ದಾಗೆ ನೀವು ಕಲ್ತ್ಕೊಳ್ಳಿ. ಎಲ್ಲನೂ ಕೂಡ ನಾನು ಮಕರ ರಾಶಿಯಲ್ಲಿ ಯಾವ ರೀತಿ ಶುಭ ಗ್ರಹಗಳು ಯಾರು, ಅಶುಭ ಗ್ರಹಗಳು ಯಾವುವು ಅಂತಲೂ ಕೂಡ ಹೇಳ್ಕೊಟ್ಟಿದ್ದೀನಿ. ಆ ಗ್ರಹಗಳ ಬಗ್ಗೆ ನಿಮಗೆ ಯಾವ ರೀತಿ ಶುಭ ಗ್ರಹ ಆಗುತ್ತೆ, ಯಾವ ರೀತಿ ಅಶುಭ ಗ್ರಹ ಆಗುತ್ತೆ ಅಂತಲೂ ಕೂಡ ನಿಮಗೆ ಎಕ್ಸಾಂಪಲ್ ಈಗ ಹೇಳ್ಕೊಟ್ಟಿದ್ದೀನಿ. ಅದೇ ರೀತಿ ಎಲ್ಲ ಗ್ರಹಗಳನ್ನು ನೀವು ಕೂಡ ನೋಡ್ಕೋಬೋದು. ಈ ರೀತಿ ನೀವು ಅಸ್ಟ್ರಾಲಜಿಯನ್ನು ಕಲೀಲಿಕ್ಕೆ ಪ್ರಾರಂಭಿಸಿ ಫ್ರೆಂಡ್ಸ್, ತುಂಬಾ ಚೆನ್ನಾಗಿ ಎಲ್ಲ ಕಲಿಬೋದು. ಅಸ್ಟ್ರಾಲಜಿಯನ್ನು ನೀವು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ದೀರ ಅಂತಂದರೆ ಒಂದೊಂದೇ ಒಂದೊಂದೇ ನಿಮಗೆ ಅರ್ಥ ಆಗುತ್ತೆ. ಇದೇ ರೀತಿ ಎಲ್ಲ ಗ್ರಹಗಳ ಬಗ್ಗೆ ತಿಳ್ಕೊಂಡು, ಮಿತ್ರಗ್ರಹಗಳು, ಶತ್ರುಗ್ರಹಗಳು ಮತ್ತು ಎಲ್ಲ ಗ್ರಹಗಳ ಬಗ್ಗೆ ನೀವು ತಿಳಿದುಕೊಂಡ್ರೆ ತುಂಬ ಚೆನ್ನಾಗಿ ನೀವು ಅಸ್ಟ್ರಾಲಜಿಯನ್ನು ನೀಟಾಗಿ ಹೇಳ್ಬೋದು. ನಾನು ಈಗಾಗಲೇ ನಿಮಗೆ ಶತ್ರುಗ್ರಹಗಳು ಯಾವುವು, ಮಿತ್ರಗ್ರಹಗಳು ಯಾವುವು ಮತ್ತು ಸಮಗ್ರಹಗಳು ಯಾವುವು ಅಂತಲೂ ಕೂಡ ಈಗಾಗಲೇ ತಿಳಿಸ್ಕೊಟ್ಟಿದ್ದೀನಿ. ಅದರ ಬಗ್ಗೆ ತಿಳ್ಕೊಂಡು ನೀವು ಅಸ್ಟ್ರಾಲಜಿಯನ್ನು ಹೇಳ್ಬೋದು. ಇದೇ ರೀತಿ ಫ್ರೆಂಡ್ಸ್, ಎಲ್ಲರೂ ಹೇಳ್ಕೊಡೋದು ಇದೇ ರೀತಿಯೇ. ಅಸ್ಟ್ರಾಲಜಿಯನ್ನು ಎಲ್ಲರೂ ಹೇಳೋದು ಇದೇ ರೀತಿಯೇ. ನೀವು ಅದನ್ನು ಭಯಪಡಬೇಕಾದ್ದಿಲ್ಲ. ಈ ರೀತಿ ನೀವು ಅಸ್ಟ್ರಾಲಜಿಯನ್ನು ನೀಟಾಗಿ ಹೇಳ್ಬೋದು. ಹೇಳಲಿಕ್ಕೆ ಪ್ರಯತ್ನ ಪಡಿ. ಪ್ರತಿಯೊಬ್ಬರಿಗೂ ಕೂಡ ಅಸ್ಟ್ರಾಲಜಿ ಮೆಮ್ರಿ ಬಂದೇ ಬರುತ್ತೆ. ಅಸ್ಟ್ರಾಲಜಿನ ಯಾವ ರೀತಿ ಹೇಳಬೇಕು ಅಂತ ಬಂದೇ ಬರುತ್ತೆ. 100% ನೀವು ಕೂಡ ಇವುಗಳನ್ನು ಕಲ್ತ್ಕೊಂಡು ಅಸ್ಟ್ರಾಲಜಿಯನ್ನು ಹೇಳಲಿಕ್ಕೆ ಪ್ರಾರಂಭಿಸಿ. ನಾನು ಇನ್ನೂ ಮುಂದಿನ ವೀಡಿಯೋಗಳಲ್ಲಿ ನಾನು ಅಸ್ಟ್ರಾಲಜಿಯನ್ನು ಹೇಳೋದು ಹೇಗೆ ಅಂತಲೂ ಕೂಡ ನಾನು ಕಲಿಸ್ಕೊಡ್ತೀನಿ. ನೀವು ಇನ್ನೂ ತಿಳ್ಕೊಬೋದು, ಇನ್ನೂ ತಿಳ್ಕೊಳ್ಳಿ. Thank you friends. ಎಲ್ಲರಿಗೂ ಶುಭವಾಗಲಿ.